ಕಲಿಸ್ಕೊಟ್ಟೆ ನಾವು. ಇದಿಷ್ಟೇ ಇಲ್ಲ, ಮೊನ್ನೆ ಇಲ್ಲೇ ಗೋಡಗೇರಿ ಮಟಗಾರ ಅವ್ರ ಫಾರ್ಮ್ ಹೌಸ್ದಾಗ ಒಂದು ಕಾರ್ಯಕ್ರಮದಾಗ ಬಾಲಚಂದ್ರನ ಹೇಳ್ತಾರು, ನಾವು ರೈತರ ಪರವಾಗಿ ಅದೇವು, ರೈತರ ಜಂಪ್ ಹಾಕಿದ್ರು ನಾವೇನ್ ಮಾಡಂಗಿಲ್ಲ, ನಾವು ರೈತರ ಜೊತೆ ಅದೇವು ಅಂತ ಹೇಳ್ತಾರೆ. ಅವರ ಗುಂಪಿನವರ ಇನ್ನೊಬ್ರು ನಮ್ಮ ಮಾಜಿ ಸಂಸದರಂತ ಜೊಲ್ಲೆ ಅವರು ಹೀರಾ ಶುಗರ್ AGM ನಡೆದಾಗ ಏನ್ ಹೇಳ್ತಾರ? ಈಗ ಯಾವ ಯಾವ PKPS Ramesh Katti, AB Patil ಅವ್ರ ಜೊತೆ ಹೋಗ್ಯಾವಲ್ಲ, ಆ PKPS ಪತ್ ಬರಂಗಿಲ್ಲ ಅಂತ. ಇವ್ರು ರೈತ ವಿರೋಧಿನೋ ರೈತ ಪರಾನೋ ನೀವು ವಿಚಾರ ಮಾಡ್ಬೇಕು. ಒಬ್ಬ ಹಿಂಗ ಒಬ್ಬ ಹಿಂಗ, ಎಲ್ಲ ನಾಟಕ ಕಂಪನಿ. ನಾ ಹಂಗಂದಿಲ್ಲ, ನೀ ಹಿಂಗಂದಿ, ನೀ ಹಿಂಗಂದಿಲ್ಲ, ನಾ ಹಿಂಗಂದಿ. ಈ ತರ ನಾವೆಲ್ಲ ಮಳ್ಳಾಗೋದು ಬೇಡ. ಮತ್ತೆ ಇವತ್ತು ಮಧ್ಯಾಹ್ನ ಎಲ್ಲ ಅಸ್ತ್ರ ಮುಗಿದು ಮಧ್ಯಾಹ್ನದಾಗ ಒಂದು ಸ್ಪೆಷಲ್ ಬಂಪರ್ ಕೊಡುಗೆ ಹುಕ್ಕೇರಿ ಕೊಡ್ತೇವೆ ನಿನ್ನಿಂದ ಚಾಲೂ ಐತಿ ವಾಟ್ಸಪ್ ಅಲ್ಲಿ ಎಲ್ಲರೂ ನೋಡತ್ತಿತ್ತು. ಕೆಲವು ಸಮಾಜಗಳಿಗೆ ಸಮುದಾಯ ಭವನ, ಕೆಲವು ಊರುಗಳಿಗೆ ಹೈಮಾಸ್ಟ್ ಅನೌನ್ಸ್ಮೆಂಟ್ ಮಾಡ್ಯಾರ ಮಧ್ಯಾಹ್ನ. ಇನ್ನೇನ್ ಮಾಡೋರು ಅವ್ರ? ಈಗ ಜೈನ್ ಬಸ್ತಿ ಯಾರು ಬಾಗೇವಾಡಿ ಊರ್ದಾಗ ಹೇಳ್ತಾನೆ, ಜೈನ್ ಬಸ್ತಿ 40 ಲಕ್ಷ ರೂಪಾಯಿ ಅಂದ್ರೆ ಕರೆದು ಹೇಳೋದು, ನೀವು ಜೈನರೆಲ್ಲ ಕೂಡಿ ನಮಗ್ ಮತ ಹಾಕ್ಬೇಕು, ನಮ್ಮ ನಮ್ಮಲ್ಲೇ ಹೊಡೆಯೋದು. ಬ್ರಿಟಿಷ್ ಬಿಟ್ಟು ಹೋದ್ರ ಇವ್ರು ಬಿಡಾಕ್ತಾ ಇರಲಿಲ್ಲ ಇನ್ನು. ಒಣ.